ಇಪ್ಪತ್ತು ದಿನಗಳಿಂದ ಹರಿಹರದಿಂದ ಇವತ್ತು ಏನು ಒಂದು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿಯನ್ನ ಜಾರಿ ತರಬೇಕಂತ ಹೇಳಿ ಇವತ್ತು ಏನು ಇವತ್ತು ಮಾದಿಗ ಸಮುದಾಯದ ವಿವಿಧ ಸಂಘಟನೆಗಳ ಒಂದು ಸಮ್ಮುಖದಲ್ಲಿ ನೇತೃತ್ವದಲ್ಲಿ ಏನು ಪಾದಯಾತ್ರೆಯನ್ನು ಕೈಗೊಂಡು ಈಗಾಗಲೇ ಪಾದಯಾತ್ರೆ ಈಗಾಗಲೇ ಸ್ವತಂತ್ರ ಉದ್ಯಾನದಲ್ಲಿ ತಲುಪಿ ಕಳೆದ ಮೂರು ದಿವಸ ಕೂಡ ಕಳೆದಿದೆ. ವಿಶೇಷವಾಗಿ ಇವತ್ತು ಈ ಪ್ರತಿಭಟನಾ ಧರಣಿಯು ಕೂಡ ಕಳೆದ ಮೂರು ದಿನಗಳಿಂದ ಕೂಡ ಮುಂದುವರೆದಿದೆ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವ ಸಲುವಾಗಿ ತತ್ಕ್ಷಣವೇ ಈ ಒಳ ಮೀಸಲಾತಿಯನ್ನ ಜಾರಿ ತರಬೇಕಂತ ಹೇಳಿ ಇವತ್ತು ಈ ಒಂದು ಏನು ಏನು ಹೋರಾಟ ಮಾಡ್ತಾ ಅವರೆಲ್ಲರೂ ಕೂಡ ಇವತ್ತು ಧರಣಿಯನ್ನ ಕೈಗೊಂಡು ಕಳೆದ ಮೂರು ದಿನಗಳಾಗಿದೆ. ವಿಶೇಷವಾಗಿ ಇವತ್ತು ಮಾದಿಗರ ಬೌದ್ಧಿಕ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುನಿರಾಜು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಇವತ್ತು ಧರಣಿನ ಕೂತಿದ್ರ, ಏನೇನು ಸರ್ಕಾರದಿಂದ ಏನ್ ರೆಸ್ಪಾನ್ಸ್ ಬರ್ತದೆ? ಏನು
ಐದು ದಿವಸ ಐದನೇ ದಿನ
ಸರ್ಕಾರದಿಂದ ಏನು ರೆಸ್ಪಾನ್ಸ್ ಬರ್ತದಂತ ಮುಖ್ಯ ಅಲ್ಲ ನಮಗೆ. ಸರ್ಕಾರದಿಂದ ನಮಗೆ ಅಧಿಕಾರ ಸಿಗ್ಬೇಕಷ್ಟೇ ನಮಗೆ. ಸುಮ್ಮನೆ ಅವರು ಊಹಾಪೋಹ ಮಾಧ್ಯಮದವ್ರನ್ನ ಕರೆಯೋದು, ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡೋದು, ಆಮೇಲೆ ಈಗ ನಾನು ಕೊಟ್ಬಿಟ್ಟೆ ಅನ್ನೋದು, ಇಲ್ಲ ನಾನು ಕೊಡೋ ಟೈಮಲ್ಲಿ ಏನೋ ಬೇರೆ ಏನೋ ಗಲಾಟೆ ಮಾಡೋದು, ಇವೆಲ್ಲ ಸಿದ್ದರಾಮಯ್ಯನವರ ಅವಹೇಳನಕಾರಿ ಹೇಳಿಕೆಗಳನ್ನ ನಮ್ಗೆ ಇಷ್ಟ ಆಗಲ್ಲ. ಸಿದ್ದರಾಮಯ್ಯನವರೇ, ನಿಮ್ಗೆ ಹಕ್ಕಿದೆ, ನೀವು ಮಾಡಿ, ನಮ್ಮ ಹಕ್ಕಿದೆ, ನಾವು ಕೇಳ್ತಾ ಇದ್ವಿ. ನಿಮ್ಗೆ ಅಧಿಕಾರ ಇಲ್ಲ ಅಂದ್ರೆ ನಾವು ನಿಮ್ಮನ್ನು ಕೇಳ್ತಾ ಇದ್ವಾ? ನೀವು ಯಾಕೆ ಈ ಗೊಂದಲಗಳೇ ಬರ್ಸಕ್ಕೆ ನೀವೇ ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಇದು ಮಾಡ್ತಾ ಇದ್ದೀರಾ? ಈಗೇನೋ ನಮ್ಮ ಹೋರಾಟಗಳನ್ನು ನೋಡಿ ಮೀಟಿಂಗ್ ಕರ್ತಿದ್ದೀರಾ, ನಿಮ್ಮ ನಿಮಗೆ ಬೇಕಾದ ಸಚಿವರುಗಳು ನಿಮ್ಗೆ ಅಭಿನಂದನೆಗಳು ಸಲ್ಲಿಸ್ತೀವಿ ನಾವು. ಆ ವಿಚಾರದಲ್ಲಿ ನಮಗೇನು ದೊಡ್ಡದಾಗಿ ನಾವು ಮಾತಾಡೋಕೆ ನಿಮ್ಗೆ ಹೋಗ್ತಾ ಇಲ್ಲ. ಆದರೂ ನೀವು ಇನ್ನೇನು ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ತಗೊಂಡು ಇಮ್ಮಿಡಿಯೇಟ್ಲಿ ಒಂದು ಎರಡು ಮೂರು ದಿನದಲ್ಲಿ ನಿಮಗೆ ಮಾಡಿಕೊಡ್ತೀನಿ ಅಂತ ಒಪ್ಕೊಂಡಿದ್ದೀರ, ಅದನ್ನ ಮಾಡಿ ಸಂತೋಷ. ನಾವು ಅದು ಮಾಡಲಿಲ್ಲ ಅಂದರೆ ನಾವು ಸೀಟ್ ಖಾಲಿ ಮಾಡಲಿಲ್ಲ. ಆ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ನಾವು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡ್ಕೊಂಡು ಪಾಪ ಭೀಮಾ ಸೈಕಲ್ ಸುಮಾರು ಒಂದು ನೂರಾರು ಜನ ಆ ಪಾದಗಳ ಯಾತ್ರೆಯಿಂದ ನಡ್ಕೊಂಡ್ ಬರ್ತಾ ಇರಬೇಕಾದ್ರೆ ಪಾಪ ಅಲ್ಲಿ ಅವ್ರ ಪಾದಗಳದೊಂದು ಬಾಧೆ, ಅದೊಂದು ಬಾಧೆ. ಸಾವಿರದ ಒಂಬೈನೂರ ಐವತ್ತರಿಂದನೇ ಇದೇ ಗೋಳಾಗ್ಬಿಡ್ತಲ್ರಿ ನಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆವಾಗಲೇ ಕೇಳಿಲ್ಲ, ನಮ್ಗೆ ಹತ್ತು ವರ್ಷ ಸಾಕಪ್ಪ ರಿಸರ್ವೇಷನ್ ಅಂತ ಹೇಳಿದ್ರು. ನಮ್ಮದು ನಮ್ಗೆ ಕೊಟ್ಟಿದ್ರೆ ನಮ್ಗೆ ಸಾಕಾಗ್ಬಿಡ್ತು ಹತ್ತು ವರ್ಷ, ಹತ್ತು ವರ್ಷ ಮೇಲೆ ನಮ್ಗೆ ಬೇಕಲ್ಲ. ಇವತ್ತು ಎಂಬತ್ತು ವರ್ಷಗಳಿಂದ ತಿನ್ನೋರೇ ತಿಂತಾ ಇದ್ರೆ ನಿಮ್ಗೇನು ನಾಚಿಕೆ ಆಗಲ್ವಾ ಸಿದ್ದರಾಮಯ್ಯನವರೇ? ನಮ್ಗೇನು ಕೊಟ್ಟಿದ್ದೀರೇನ್ರಿ ನಿಮ್ಮ ಅಧಿಕಾರದಿಂದ ನಮಗೆ? ಇವತ್ತು ನಮ್ಗೆ ಬರೋಂಥ ರಿಸರ್ವೇಷನ್ನ ಇನ್ನೊಬ್ಬನ ಯಾವನ ತಿಂದವ್ರು ಅದು ನಿಮ್ಗೆ ಚಂದನಾ? ಇವತ್ತು ನಮ್ಮ ಮುಂಚೂಣಿಯಲ್ಲಿ ನಾವು ಮಾದಿಗರು ಒಲೆಯರು ಇಬ್ಬರೇ ಇರೋದು, ಅದರಲ್ಲಿ ನೂರೊಂದು ಜನ ಉಪಜಾತಿಗಳಿದ್ದೀವಿ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಎಲ್ಲರಿಗೂ ಹಂಚಿಕೆ ಮಾಡ ಅದು ಮಾಡಿಲ್ವಾ? ಅದೇ ರೀತಿ ಮಾಡಿಕೊಡಿ. ಈ ಬೇರೆ ಉಪ ಜಾತಿಗಳಿಗೆಲ್ಲ ನೀವು ಯಾಕೆ ನಮ್ಮ ರಿಸರ್ವೇಷನ್ ಅವ್ರು ಕದ್ದಲಿಕೆ ಮಾಡ್ತಾ ಇದ್ದೀರಾ? ಅವ್ರನ್ನ ಕಂಟ್ರೋಲ್ ಮಾಡಿರಿ. ನಾಲ್ಕು ಜನಗಳು ಯಾರು ಕೊಡ್ತೀವಿ ನೀವು ಅವ್ರನ್ನ ಕಂಟ್ರೋಲ್ ಮಾಡಿರಿ. ನಮ್ಮನ್ನು ಒಲೆಯರ್ನಾಗಲಿ ಮಾದಿಗರನ್ನಾಗಲಿ ನೀವು ಯಾಕೆ ಕಂಟ್ರೋಲ್ ಮಾಡ್ತೀರಾ? ಈಗ ನಮ್ಮ ನಮ್ಮಲ್ಲೇ ಗೊಂದಲೇ ಬರ್ಸೋದು. ಈಗ ನಾವೇನು ಮಾದೇವಪ್ಪನೇನು ಮಾಡಬೇಡ ಅಂತ ಹೇಳ್ತಾನ, ಜಿ ಪರಮೇಶ್ವರ ಏನು ಮಾಡಬೇಡ ಅಂತ ಹೇಳ್ತಾರ, ಇಲ್ಲ ಕೆ ಎಚ್ ಮುನಿಯಪ್ಪನ ಬೇಡ ಅಂತಾರ, ಆರ್ ಬಿ ತಿಮ್ಮಾಪುರ ಏನು ಬೇಡ ಅಂತವ್ರ?
ನನ್ನ ಹೆಸರು ಚನ್ಕೇಶ್ವ ಅಂತ, ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷನಾಗಿದ್ದೇನೆ. ಇವತ್ತು ಏನು ನಮ್ಮ ಒಳ ಮೀಸಲಾತಿ ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಇವತ್ತು ಪಾದಯಾತ್ರೆ ಮಾಡ್ಕೊಂಡು ಬಂದಿರೋಂಥ ಭೀಮ ಸೈನಿಕರು ಇವತ್ತು ಒಳ ಮೀಸಲಾತಿಗೆ ಹಗಲು ರಾತ್ರಿ ಬಿಸಿಲು ಅನ್ನೋದೇ ಹೋರಾಟ ಮಾಡ್ಕೊಂಡ್ ಬಂದಿರೋದು ಇವತ್ತು ನಿಮ್ಮ ಕಣ್ಣು ಕಾಣಲ್ವ ಸಿದ್ದರಾಮಯ್ಯನವರೇ? ಇವತ್ತು ದಲಿತ ಸಿ ಎಂ ಅಂತ ಹೇಳ್ಕೊಂತೀರಾ ನೀವು, ದಲಿತರಿಗೆ ಹಕ್ಕು ಕೊಡಿ ಅಂತ ಹೇಳ್ತೀರಾ ನೀವು. ಸಚಿವರುಗಳು, ನಮ್ಮ ದಲಿತರ ಸಚಿವರುಗಳು ಏನ್ ಮಾಡ್ತಾ ಇದ್ದೀರಾ ನೀವು? ನಮ್ಮ ಕೋಟದಲ್ಲಿ ಹಕ್ಕನ್ನ ತಗೊಂಡು ಇವತ್ತು ಎ ಸಿ ಕಾರ್ನಲ್ಲಿ ಓಡಾಡ್ತಾ ಇದ್ದೀರಾ. ನಿಮ್ಮ ಮನೆ ಮಕ್ಕಳಿಗೆ ಇವತ್ತು ರಾಜಕೀಯನ ಮಾರಾಟ ಮಾಡ್ಕೊಂಡು ಅವ್ರಿಗೆ ಹಕ್ಕು ಕೊಡ್ತಾ ಇದ್ದೀರಾ. ನಮ್ಮ ರಕ್ತನ ತೇದು ನಿಮ್ಮ ಮನೆ ಭವಿಷ್ಯನ ಕಟ್ತಾ ಇದ್ದೀವಿ. ನಿಮ್ಗೆ ಎಚ್ಚರಿಕೆ ಇರಲಿ. ನೀವು ಯಾವ ನೈತಿಕತೆ ಇಟ್ಕೊಂಡು ಇವತ್ತು ಅಧಿಕಾರದಲ್ಲಿದ್ದೀರಾ? ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ಬನ್ನಿ ಇವತ್ತು ಈ ಒಳ ಮೀಸಲಾತಿ ಕ್ರಾಂತಿಕಾರಿ ಹೋರಾಟಗಾರರನ್ನ ನೋಡಿ ಬನ್ನಿ. ಬಿಸಿಲೆಂದೆ ಮಳೆ ಎಂದೆ ಇವತ್ತು ಈ ಟಾರ್ಪಲ್ ಅಡೆ ಮಲಗಿದ್ದಾರೆ. ಅವರ ಕಿಂಚಿತ್ತು ಅವರ ಜವಾಬ್ದಾರಿ ನಿಮಗಿಲ್ವಾ? ಥೂ, ನಿಮ್ಮ ನಾಚಿಕೆ ಆಗ್ಬೇಕು ನಿಮ್ಮ ಚರ್ಮಕ್ಕೆ. ನಿಮ್ಗೆ ಯಾವ ನೈತಿಕತೆ ಇಟ್ಕೊಂಡಿದ್ದೀರಾ? ಯಾವ ನೈತಿಕತೆ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇದ್ದೀರಾ ನೀವು? ನಿಮಗೆ ಈ ರಾಜ್ಯದಲ್ಲಿ ಬದುಕ ಯೋಗ್ಯತೆ ಇಲ್ಲ. ನೀವು ಹೋಗಿ ಪಕ್ಕ ರಾಜ್ಯದಲ್ಲಿರುವಂತ ಆ ರೇವಂತ್ ರೆಡ್ಡಿ ಅವ್ರನ್ನ ನೋಡ್ಕೊಂಡು ಬನ್ನಿ. ಅವ್ರು ಕೊಟ್ಟರಂತ ಸಂವಿಧಾನ ಬದ್ಧ ಹಕ್ಕನ್ನ ಕೇಳ್ಕೊಂಡು ತಿಳ್ಕೊಂಡು ನಮ್ಮ ಒಳ ಮೀಸಲಾತಿನ ಜಾರಿ ಮಾಡಿ. ನಿಮ್ಗೆ ಯಾವ ನೈತಿಕತೆ ಇದೆ? ಈ ರಾಜ್ಯದಲ್ಲಿ ದಲಿತ ಸಿ ಎಂ ಅಂತ ಹೇಳ್ಕೊಳಕ್ಕೆ ಸಿದ್ದರಾಮಯ್ಯನವರೇ ನಿಮ್ಗೆ ನಾಚಿಕೆ ಆಗ್ಬೇಕು. ದಯಮಾಡಿ ಇವತ್ತು ಈ ನೋವು ನಮ್ಮ ಹಸುವಿನ ನೋವು, ನಮ್ಮ ಹೋರಾಟದ ನೋವು, ಸಮ ಸಮಾಜದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟರಂತ ಕನಸು, ಆ ಕನಸನ್ನ ನನಸು ಮಾಡಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ನಿಮಗೆ ದಯಮಾಡಿ ಕೈ ಮುಗಿದು ಕೇಳ್ಕೊಂತೀನಿ ದಲಿತ ಸಚಿವರೇ, ನಿಮಗೆ ಈ ಬಡಗ ಬಲಗೈ ಎಡಗೈ ಅನ್ನೋದು ನಾವಿಬ್ರು ಅಣ್ತಂದಿರಿದ್ದೀವಿ, ನಾವಿಬ್ರು ಅಣ್ತಂದಿರು ಸೇರಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟನ ಹತ್ತಿಕ್ಕಂತ ಕೆಲಸ ಮಾಡಬೇಡಿ. ಈ ಒಳ ಮೀಸಲಾತಿ ಸಮಿತಿಗೆ ಅತಿ ಹೆಚ್ಚಾಗಿ ಬಂದಿರುವಂತ ನಮ್ಮ ರೈಟ್ ಕಮ್ಯುನಿಟಿ, ನಮ್ಮ ಲೆಫ್ಟ್ ಕಮ್ಯುನಿಟಿ ಎರಡೂ ಸೇರಿ ಹೋರಾಟ ಮಾಡಿದ್ದೀವಿ. ದಯಮಾಡಿ ನಿಮಗೆ ಮನವಿ ಮಾಡ್ಕೊತಾ ಇದ್ದೀವಿ, ಈ ಒಳ ಮೀಸಲಾತಿಯನ್ನ ನೀವೇನ ಜಾರಿ ಮಾಡದೆ ಹೋದ್ರ ಪಕ್ಷದಲ್ಲಿ ಪ್ರತಿಯೊಬ್ಬರು ನಿಮ್ಮ ಮನೆ ಮುಂದೆ ಬಂದು ಸೀಮೆಣ್ಣೆ ಒಯ್ದು ಬೆಂಕಿ ಕೊಳ್ಳುವಂತ ಕಾರ್ಯಕ್ರಮ ಮಾಡ್ತೀವಿ. ನಮ್ಮ ಹೆಣದ ಮೇಲೆ ನಿಮ್ಮ ರಾಜಕಾರಣ ಮಾಡಿ.